ಪಾರವ್ವ ಎಲ್ಲಿವ? ಪಾರವ್ವ ಬೇಕವ ಯವ್ವ. ನೀನ್ ಯಾರ ಮಗಳ ತಾಯಿ? ಆಕಿ ಎಲ್ಲೇ ಹೋಗ್ಯಾಳ? ಎಷ್ಟೊತ್ತಾತು ಹುಡುಕ್ಯಾಡಕತ್ತಿ.
ಅಯ್ಯೋ, ನಾವು ಓಡೋಗ್ಲಿಗ.
ಹೌದಾ ನನ್ನ ಕೂಸೆ?
ಅಯ್ಯೋ ಅಜ್ಜ, ಎಲ್ಲೋಗಿದ್ದಿ?
ನೀನ್ ಯಾರ ಕೂಸ?
ನಾನಜ್ಜಿ ನಿಮ್ಮ ಮೊಮ್ಮಗ.
ಹೌದಾ?
ಬಾರಜ್ಜ.
ಬಾಳ ಹುಡುಕ್ಯಾಡಿ ಬಂದೆಪ್ಪ ಯಪ್ಪ.
ಕಂಟಿನ್ಯೂ.
ಮನ್ಯಾಗ ನಂದು ಛತ್ರಿ ಯಾರ ಒಯ್ದಾರ, ಬಿತ್ರಿ ಸಿಕ್ಕೈತಿ, ಹಿಡ್ಕೊಂಡ್ ಬಂದ್.
ಅಜ್ಜ, ಇದು ಏನ್ ಹಿಡ್ಕೊಂಬಂದಿ ಅಜ್ಜ ನೀನು?
ಅದು ಛತ್ರಿಗಟ್ಲೆ ಕಾಣ್ತಪ್ಪ, ಹಿಂಗೇರಿಸಿದಾಗ ಸಿಗ್ಲಿಲ್ಲ. ಆಮೇಲೆ ಒರ್ಸಕ್ ಬಂದ್.
ಕುಂದಿರ್ತೆ, ತಳಕ್ ಬಿದ್ದಿ ಅಜ್ಜ, ಕುಂದ್ರ
ಕುಂದರ ಅಜ್ಜ, ಅಜ್ಜ ಕುಂದರ,
ಇಲ್ಲಪ್ಪ.
ಕುಂದ್ರ.
ಏ ನೀನ್ ಈ ಕಡೆ ಬರ್ರಿ.
ಪಾರು, ಹ್ಞೂನವ್ವ ಯವ್ವ, ಎಲ್ಲ ತೆಗಿಯೋದಾಗತ್ತವ ಯವ್ವ ನನಗ.
ಕುಂದರ ಅಜ್ಜ, ಕುಂದರ ಇಲ್ಲ ಅಜ್ಜ,
ಇಲ್ಲ ನಾನು ಹಿಡ್ಕ
ಅಜ್ಜ ಕುಂದರ,
ಇಲ್ಲ ನಾನು ಹಿಡ್ಕೊಂಡ ಕುತ್ಕೊಂತೀನವ್ವ.
ಕುಂದರ ಅಜ್ಜ, ಕುಂದರ ಕುಂದರ.
ಹ್ಞೂನವ್ವ, ನಾನು ಯಾಕೆ ಬೇಕು?
ಅಜ್ಜ,
ನಾನು ಇದ್ರಾಗ ಬಾಳ ಹುಷಾರಿದ್ದೀನವ್ವ ಯವ್ವ. ಒಂದ್ಸಲ ಬಿದ್ದೀನಲ್ಲ, ಹಿಂಗಾಗಿ ಒಂದ್ಸಲ ಬಿದ್ದೀನಿ.
ಟೋಪಿ ಹಾಕ ಅಜ್ಜ, ಟೋಪಿ.
ಒಂದ್ಸಲ ಬಿದ್ದ ಮೇಲೆ ನನಗೆ ಗೊತ್ತ.
ಅಜ್ಜ, ಪಾರು ಅಂದ್ರೆ ನಿನ್ ಡವ್ವ
ಏ ಇಲ್ಲ, ನಮ್ಮ ಲವ್ವರ.
ಅಜ್ಜ. ಇಂಗ್ಲಿಷ್ನ್ಯಾಗ ಡವ್ ಅಂದ್ರ ಲವರ.
ಹೌದಾ? ನನಗೇನ್ ಗೊತ್ತದೆ ಅದು ಇಂಗ್ಲೀಷ ಬಿಂಗ್ಲೀಷ ನನಗೇನು ಗೊತ್ತ?
ಹೋಲ್ ಬಿಡು ಅಜ್ಜ, ನೀ ಛತ್ರಿ ಸಿಗ್ತಾನ?
ಛತ್ರಿ ಸಿಕ್ಕಿಲ್ಲ ಮರ, ಇದೆ ಬಿತ್ರಿ ನೀನ್ ಸಿಕ್ಬಿಟ್ಟಿ ಅಲ್ಲ, ಬಹಳ ಖುಷಿ ಆಗೈತೆ ನನಗೆ.
ಓಯ್, ನೀವೆಲ್ಲ ಹಿಂದಕ್ ಬರ್ರಿ. ಅವ್ರಿಬ್ರು ಮಾ ಅವ್ರಿಬ್ರು ಮಾಡ್ತಾರೆ, ನೀವ್ ಹಿಂದಕ್ ಬರ್ರಿ.
ನೀನ್ ಬಿತ್ರಿ ಸಿಗ್ಲಿಕ್ಕೆ ನನ್ ಇವತ್ತು ಎಲ್ಲೇ ಏನ ಗೊತ್ತಾಗ್ಲಿಲ್ಲ.
ಅಜ್ಜ ಬಿಡು, ನಗಬ ನೀನನ್ನು ಕೆಂಬೇಡ.
ಇಲ್ಲ,
ಆ ಪಾರೋತು ಆ ದಡ ಕರೀಲನ ದಡವನ?
ದೊಡ್ಡದರ್ ಯಾರು ಇಲ್ಲೋ ಯಪ್ಪ ನಿನಗಿಲ್ಲಿ
ಬೇ ದಡವ, ಬೇ ದಡವ.
ಯವ್ವ.
ಹೇಳ.
ಬಾರು ಬಾರು.
ಅಲ್ವಾ, ನೀನು ಒಳ್ಳೆ ಟೈಮಿಗೆ ನನಗೆ ಸಿಕ್ಕಿ ನೋಡವ ಯವ್ವ.
ನನ್ ಗಂಡ ಬಡ್ದ ಬಿಡ್ತಾನೆ ಅಜ್ಜ ನನ್ಗ.
ಅಲ್ಲ ಕುಸ, ನಿನಗೆ ನಿನ್ ಗಂಡಗೆ ಯಾಕೆ ಹೇಳಬೇಕು ನೀನು?
ಮತ್ತಿಲ್ ನೋಡ್ತಾರ ಅಜ್ಜ.
ಇವನ ನನ್ ಗಂಡ, ಇವನ ನನ್ ಗಂಡ.
ಅಲ್ಲ, ಅವನಿಗೆ ಯಾಕೆ ಹೇಳಕ್ ಹೋದಿ ನಾ ಬಂದದ್ದು?
ಕಿವಿ ಕೆಲ್ಸ ಮಾತಾಡ್ರಿ.
ಹಿಂಗ
ಅಜ್ಜ ಏನು?
ನೀನು ನಿನ್ಗ ನೀನು ಹೇಳ್ಬಾರ್ದಾಗಿತ್ತು ನೋಡ್.
ನೀನೆಲ್ಲ ಸ್ವಲ್ಪ ಕೋಲ್ ಬಿಡಮ್ಮ.
ಆ ನಾನು ಬಂದದ್ದು ನೀ ಅವನ ಮುಂದೆ ಹೇಳಿ ಎಲ್ಲ ಕೆಡಿಸ್ಬಿಟ್ಟೆ ಅಂದವ.
ಅಜ್ಜ ಏನು?
ಅವನಿಗೆ ಕಾಣಂಗ ಬಂದೆ.
ಜರ ಸುಮ್ಮನೆ, ಜರ ಸುಮ್ಮನೆ.
ಅಜ್ಜ, ನೀನು ಮಾಡಕ್ ಕೆಲ್ಸ ಇಲ್ಲ, ನಮ್ಮ ಮನೆಗ್ ಕೋಲ್ ತಗೊಂಬಂದಿಯಲ್ಲ, ಕೊಡು ಇದನ್ನ.
ಅಯ್ಯಯ್ಯವ್ವ, ಪಾರವ್ವ
ಅದು ನಿಮ್ದ?
ನಮ್ಮ ಮನೆಗ್ ಕೋಲ್ ನೆಲ ಒರ್ಸಕತ್ತಿ ಹೇಳು.
ಛತ್ರಿ ತಗೊಂಡ್ ಹೋಗ್ಯಾಳ ಅಂತ. ಪಾರವ್ವ
ಸುಮ್ ಕುತ್ಕೊಳ್ಳಿಯಪ್ಪ, ನಾ ಕೋಲ್
ಅಯ್ಯೋ, ಏ ಜರ
ಛತ್ರಿ ತಗೊಂಡ್ ನಮ್ಮ ನಮ್ಮ
ಒರ್ಸಕಂತ ಇಟ್ಟಿನಿ, ತಗೊಂಡ್ ಬಂದ ನೀವ್ ಅಜ್ಜ.
ಅಲ್ಲ, ಈಗ ನನಗ ಕಣ್ ಕಾಣಂಗಿಲ್ಲ.
ಅಜ್ಜಂದು.
ಯಾರ್ಯಾರ ಕೂಲಿ ಎಲ್ಲೆಲ್ಲಿ ಹಿಡ್ಕಂತೀನಿ ಗೊತ್ತಾಗಲ್ಲ.
ತಡಿ.
ಇರ್ಲಿ, ಆಗೈತಿ, ಒಳ್ಳೇದಾಗಿ ಇರ್ಲವ. ಸ್ವಲ್ಪ ನಾನು ಎದ್ದು ಹೋಗತನ ಕೊರವ ಯವ್ವ ನಿನ್ ಕೋಲು.
ಏ ತರಲಪ್ಪ, ಇವ್ರನ್ನ ಕೇಳು, ನಿನ್ ಛತ್ರಿ ಯಾರ್ ತಗೊಂಡಿರ್ತಾರಲ್ಲ ಅವ್ರನ್ನ ಕೇಳು.
ಅಲ್ಲ, ಇಲ್ಲ, ನನ್ ಛತ್ರಿ.
ನಮ್ಮ ಮನೆಗೆ ಯಾಕೆ ಬಂದ್ ಛತ್ರಿ? ಕೋಲ್ ತಗೊಂತಿ ನೀನು?
ಅಜ್ಜ ಬಿಡು, ಹೊಸದ್ ಕೊಡ್ತೀನಿ, ಹೋಲ್ ಬಿಡು.
ಏ ಅಜ್ಜ, ನಾನ್ ಬಟ್ಟಿ ಒಣಕ್ಕೆ ನೀನ್ ನಿನ್ ಟವಲ್ ಅಂತ ತಗೊಂಬಂದಿ ಏನ? ನನ್ ಟವಲ್ ಇದು ತಗೋ.
ಅಯ್ಯೋ,
ಅಜ್ಜ ಹಿಂಗ್ ಮಾಡಿದ್ರೆ ಹೆಂಗ್ ನೀನು? ಅಯ್ಯೋ
ಅಲ್ಲವಾ,
ನನ್ ಟವಲ್ ತಗೊಂಬಂದ ಅಜ್ಜ.
ರೀ, ನಮ್ದು ಮರ್ಯಾದೆ
ನಮ್ಮ ಮರ್ಯಾದೆ ಎಲ್ಲ ತೆಗೆದು ಹಾಳು ಮಾಡ್ಬಿಟ್ಟಲ್ಲ ಅಜ್ಜ.
ಏ ನಮ್ಮ ಅಪ್ಪನ್ ಚಸ್ಮಾ ತಗೊಂಬಂದಿಲ್ಲ ಅಂತ ನೋಡಿ ಹೆಂಗಂತ ನೋಡು.
ಇಲ್ಲವಾ, ಅಲ್ಲಿ ಹುಡುಗ, ಏ ಹುಡುಗ,
ಏ ಏ ಏ ಸುಂದರ್ ಮಾಡ್ರಿ.
ಏ ತಡಿ, ಒಬ್ಬೊಬ್ರೆ ಒಬ್ಬೊಬ್ರೆ
ಹಂಗಲ್ಲ,
ಒಬ್ಬೊಬ್ಬ ಒಬ್ಬೊಬ್ರು ಅಜ್ಜಿ ತಾಳ, ಅಜ್ಜಿ
ನೋಡಿ.
ನನಗ ಅದು ಗೊತ್ತಾಗಲಿಲ್ಲ.
ತಾಳ, ನಮ್ಮ ಅಜ್ಜಿ ತಾಳ. ಹಾ
ನಮ್ಮಕ್ಕಿದಮ್ಮ, ನಾನು ಹಿಂಗೆ ತಲೆ ಮೇಲೆ ಹಾಕ.
ಅಜ್ಜ, ನಮ್ಮ ಅಪ್ಪಂದೆಲ್ಲ ಯಾಕ ತಗೊಂಬಂದಿ?
ಅದು ಕಾಣಲ್ ಬಿಡ,
ಏನಪ್ಪ,
ಕನ್ನಡಕ ಅಜ್ಜ ನಮ್ಮ
ನಮ್ ನಮ್ಮ ಅಜ್ಜಂದದು.
ಯಾರು ನಿಮ್ಮಪ್ಪ?
ಅಪ್ಪಂದ ಅಲ್ಲಿ ಹೊರಗಿಟ್ಟಾನ.
ಜರ ಸುಮ್ ಒಬ್ರು ಮಾತಾಡ. ಅಲ್ಲಲ್ಲಿ ಹುಡುಗ, ಅಲ್ಲಲ್ಲೇ
ಆ ಕಟ್ಟಿ ಮ್ಯಾಗ ಇಟ್ಕೊಂಡ್ರೆ ತಗೊಂಬಂದಿಲ್ಲ, ಕಳ್ತನ ಮಾಡ್ಕೊಂಬಂದಿ
ಏ ಅಜ್ಜ,
ಹುಡುಗ ನಮ್
ಗೊತ್ತಾಗಲ್ಲೇನೆ? ಏ ತಮ್ಮ, ಇಲ್ಲಿ ಗೊತ್ತಾಗಲ್ಲ ನಿನಗೆ?
ಎಲ್ಲದಿಯಾ?
ಅಜ್ಜ
ಏ
ಬೇಡ, ಏ ಬೇಡ ಬೇಡ.
ಹೊಸ
ಏ ಏ
ನಗಬ್ಯಾಡ್ರಿ, ನಗಬ್ಯಾಡ್ರಿ ಕಶಮ.
ಏ ಕುಡಿ.
ಪಾರು, ಎಲ್ಲದಿ
ನೀನ್ ಹೇಳು.
ನೀನ್ ಹೇಳು ಚಸ್ಮಾ ಪಿಸ್ಮಾ ಹಾಕ್ಸು ಮತ್ತೆ.
ಏ ಎಲ್ಲದಿ ನಮ್ ಡವ್ ಎಲ್ಲಿ ಹೋತು ಮರ?
ಕಳ್ತನ ಮಾಡ್ಕೊಂಡ್ ಅಂತ ಕೇಳ.
ಯಜ್ಜ, ನಿಮ್ ಡವ್ ಕಳ್ತನ ಮಾಡ್ಕೊಂಡ್ ಬಂದಿಯಾನ.
ಆ ದಡವ ಬಾರ್ಬೆ
ಎಲ್ಲದಿ?
ಯಾರ ಯಜ್ಜ?
ದಡವ.
ನನ್ ಪಾರು ಎಲ್ಲೈತೆ?
ನಿಮ್ ಪಾರಾಲಿಕ್ಕಿ ಕಾಶಮ್ಮ.
ಅಯ್ಯ, ನನ್ ಪಾರು ಎಲ್ಲೋತು ಯಪ್ಪ.
ಅಜ್ಜ ನೀನು ಯಾರ್ಯಾರ್ಗ ಹಿಡ್ಕೊಂಬೇಡ ಅಜ್ಜ.
ನಮ್ ಪಾರು ಕಳ್ಕೊಂಡ್ ನಾನು ಟವಲ್ ಕಳ್ಕೊಂಡೆ, ಛತ್ರಿ ಕಳ್ಕೊಂಡೆ.
ಟಾವೆಲ್ ತಂದಿನ ಹೊಸದು ಅಕ್ಕ, ಏನಾಗಲ್ಲ ಜಮ್ಮನೆ ಕಾಚ.
ಆತಪ್ಪ ಯಪ್ಪ, ನೀನೇ ನನಗ ಭಾಗ್ಯವಂತ.
ಕುಂದರ ಅಜ್ಜ, ಕುಂದರ ಕುಂದರ.
ಅಜ್ಜ ಈಗ ಇಲ್ಲಿ ಕುಂದ್ರು, ನಾ ಇಲ್ಲಿ ಕುಂದ್ರು.
ಇಲ್ಲ ಚೇರ್ ತಕ್ಕಂತಾರವ ಯವ್ವ, ನಾನು ಹಿಡ್ಕೊಂಡೆ ಕೂತ್ಕೊಂತೀನಿ
ಅಜ್ಜ ಊರಿಂದ ಚಸ್ಮಾ ತಂದಿನಿ ಅಂತ ಕೊಡೆ.
ಯವ್ವ. ನಾನು ಚೇರು ನಾನು
ನನ್ ಗಂಡ ಟವಲ್ ಕೊಟ್ಟ
ಯಜ್ಜ, ದಾರಿ ತಪ್ಪಿ ನಮ್ಮ ಮನಿ ಬಂದಿಪ್ಪ, ತಗ ನಿನ್ ಚಸ್ಮಾ ಊರಿಂದ
ಹುಷಾರಾಗಿ ಹಿಡ್ಕೊಂಡು. ಹಾ ಹಾ ಏ ಒಳ್ಳೇದಾಗ್ಲವ ಯವ್ವ.
ಇವಾಗ ಕಣ್ ಕಾಣ್ತವನ ಅಜ್ಜ?
ಯವ್ವ ದೊಡ್ಡ ಆಯುಷ್ಯವಲ್ಲ ಅವನಿಗೆ.
ಯಜ್ಜ, ಮುಟ್ಟಬೇಡಪ್ಪ, ದೂರಿಂದ ನನ್ ಗಂಡ ಬೈತಾನ.
ಇಲ್ಲವ, ನಿನಗೆ ದೊಡ್ಡ ಆಯುಷ್ಯ ಅಲ್ಲವ. ವರ್ಷ ತುಂಬಿದ್ರಾಗ ಮೂರಾಗ್ಲವ, ವರ್ಷ ತುಂಬಿದ್ರಾಗ ಮೂರಾಗ್ಲವ ಯವ್ವ.
ಯಜ್ಜ, ಈಗ ಅರ್ಧ ಡಜನ್ ಅದಾವ.
ಹೌದಾ ಯವ್ವ? ಇನ್ನೊಂದು ನನ್ನ ಕಡೆ ಇನ್ನೊಂದು ಮೂರು ಆಗ್ಲಿ ಬಿಡು.
ಹೊಲ ಮನಿ ಬೇಕು ಯಪ್ಪ.
ಏ
ಅಲ್ಲ ಯವ್ವ, ಹೊಲ ಮನೆ ತಗೊಂಡು ಏನ್ ಮಾಡ್ತೀವಿ ಮಕ್ಕಳ? ಹೊಲ ಮನೆ ಈಗ ಆರದಾವಂತಿ, ನನ್ನ ಕಡೆಯಿಂದ ಒಂದು ಮೂರು ಆಗ್ಲಿ ಬಿಡು.
ಹೂವ ತಗೋರಿ ಅವನಿಗೆ.
ಅಜ್ಜ ಹಿಂಗ್ ಮಾತಾಡ್ಬಾರ್ದು, ನೀನು ವಯಸ್ಸಾಗೈತಿ.
ಅಲ್ಲಲ್ಲೇ ಹುಡುಗ, ನಿನ್ನ ಕೈಲಿ ಮಾಡಕ್ಕಾಗಿಲ್ಲ. ನಾನೇನೋ ಆಶೀರ್ವಾದ ಮಾಡಿ.
ಮಾಡಕ್ಕಾಗಿಲ್ಲ ಮಾಡ್ತೀವಿ, ನೀ ಸುಮ್ಮನೆ ಅಜ್ಜ ನೀನು.
ಅಲ್ಲಲ್ಲೇ ನಾನು ಆಶೀರ್ವಾದ ಮಾಡೀನಿ ತಗ ಅಕ್ಕವಲೆ.
ಅದ ಆಶೀರ್ವಾದ ನಾಳೆ ಮಾಡು ಹೋದಾಗ, ಈಗ ಮಾಡ್ಬೇಡ.
ಇಲ್ಲಲೇ ಇಲ್ಲಲೇ, ಮೂರು ನಿನ್ನೂ ಮೂರು ಹೊರಗಿನ ತಗೊಳಲೆ.
ಬ್ಯಾಡ, ಮೂರೇ ಸಾಕು ನಮಗ.
ಏ ಆಡಪ್ ಮಾಡ್ರಿ, ಆಡಪ್ ಮಾಡ್ರಿ ನಿಮಿಷ.
ಅಲ್ಲಲೇ, ಒಂಬತ್ತರಾಗ ಆರು ನಿನ್ನೂ ಮೂರು ಹೊರಗಿನ ಬಿಡು.
ಹೋಲ್ ಬಿಡು ಅತ್ತ, ಯಾವ್ದೊಂದು ನೀನ್ ಚೆನ್ನಾಗದಿಲ್ಲ.
ಯಜ್ಜ,
ನಿನಗ ನೀ ಚಲೋ ಅದಿ ಇಲ್ಲ, ಪಾಡದಿ ಇಲ್ಲ,
ನಾ ಏನ್ ಆರಾಮದಪ್ಪ, ಜೀವನನೇ ಬೇಜಾರಾಗ್ಬಿಟ್ಟತ್ ನೋಡ್.
ಏನಾಗತ್ತಲೆ?
ಯಾಕ್ರಿ ಮೂರ್ ಹೊತ್ತು ಉಣ್ತೀರಲ್ಲ, ಅದಕ್ ಬ್ಯಾಸರ ಐತೇನ್ ಜೀವನ?
ಅದಕ್ಕಲ್ಲಿ ಈ ಅಜ್ಜನ್ ಸಲ ಸಾಕಾಗೋಗ್ಬಿಟ್ಟೈತಿ.
ಅಲ್ಲಲೇ ಹುಡುಗ, ಏನಾಗತ್ತೆ? ಚಲೋ ಅದಿ, ದಪ್ಪ ದಪ್ಪದಿ, ತೊಲಿಯದಿ, ಬೇಕಾದಂಗದಿ,
ಅದ್ ನಗ್ಬೇಡ ನಗ್ಬೇಡ.
ಎಲ್ಲ ತೆಳ್ಳಗಾಗಿ ನೋಡಿ ಚಿಂತೆ ಮಾಡಿ ಇನ್ನೊಂದು ಹುಡುಗಿ ಕೈ ಕೊಟ್ಟು ನಮ್ ರೋಡ್
ಏನಾಗತ್ತಲೆ?
ಯಜ್ಜ, ಇನ್ನೊಂದ್ ಹುಡುಗಿ ಇಟ್ಟ ನೋಡಿವ.
ಕುಂತೀನಿ ನೋಡಿ.
ಅಲ್ಲಲೇ, ಒಂದಿದ್ದಾಗ ಇನ್ನೊಂದ್ ಕಡೆ ಕಣ್ಣು ಹಾಕ್ಬಾರ್ದಲ್ಲೇ ಕೂಸು.
ಅದು ಕರೆಕ್ಟ್ ಆಗಿ ಕೊಳ್ಳಿಲ್ಲ ಅಂದ್ರೆ ಹೋಗ್ಬೇಕ.
ಅಲ್ಲಲೇ, ಕರೆಕ್ಟ್ ಆಗಿ ಕೊಡ್ಲಿಲ್ಲ ಅಂದ್ರೆ ನೀ ಕರೆಂಟ್ ಯಾಕೆ ಕೊಡ್ಕೊಂತಿ ಹೋಗ್ಬೇಕಲ್ಲೇ, ಇನ್ನೊಂದ್ ಕಡೆಗೆ ಮಾಡಬಾರ್ದಂಗ ಅವೆಲ್ಲ.
ಆಯ್ತು.
ಯಜ್ಜ, ಮತ್ತ ಪಾರು ಅಂದ್ರೆ ಯಾರಪ್ಪ?
ಪಾರು ಅಂದ್ರೆ ನಮ್ ನಂದು ನಂದು ಹಳೆ ಡವ್
ನೀನೇ ಇಟ್ಟೆ ಅಲ್ಲ ಬ್ಯಾರೆ ಕಡೆ. ಮತ್ತ ಅವಂದು ಹಳೆ ಡವ್ ಐತಿ, ನನ್ ಮುಂದೆ ಹೊಸ ಡವ್ ಅಂತ.
ಅಲ್ಲ. ನಂದು ಪಾರು ಅಂದ್ರೆ ನಮ್ದು ಆ ತರ ಅಲ್ಲವ ಯವ್ವ, ನಮ್ಮದು ಪ್ರೀತಿ
ಮತ್ ಯಾವ ತರಪ್ಪ
ಕಾಶಮ್ಮ, ಮತ್ ಸರೋಜ ಯಾರು?
ವಿಶ್ವಾಸ, ಪ್ರೀತಿ ವಿಶ್ವಾಸ.
ಸರೋಜ ಯಾರ ಅಜ್ಜ?
ಏ ಸರೋಜ ಅಂದ್ರ ಪರ್ಮಿಂಟಪ್ಪ, ಅದು ಪರ್ ಇಲ್ಲ, ಸರೋಜ ಅಂದ್ರೆ ಪರ್ಮಿಂಟು, ಸರೋಜ ಪರ್ಮಿಂಟೆ.
ಅತ್ತಿ ಕರೀಲನ? ಅಲ್ಲ, ಅತ್ತಿ ಕರೀಲಿ, ಅದೇ ಅತ್ತಿ ಕರೀಲಿ.
ನಾನು ಹೇಳ್ತೀನಿ ಇನ್ನೊಂದು ನೋಡು, ನಾನು ಹೇಳ್ತೀನಿ, ಹಲ್ಲು ಉದ್ರಾಕ ಸರೋಜನೇ ಕಾರಣ.
ಯಜ್ಜ?
ಏ ನಗ್ಬಾರ್ರ, ಸುಮ್ಮನೆ ಸೀರಿಯಸ್ ಮಾಡ್ರಿ.
ಮತ್ತ ಆಕಿ ಮಂಜವ್ ಯಾರು?
ಏ ಮಂಜವ್ ನನಗೆ ಗೊತ್ತಿಲ್ಲ, ಹಲ್ಲು ಉದ್ರಾಕ ಪರ್ಮನೆಂಟ್ ಕರೆಕ್ಟಾಗಿ ಸರೋಜನೇ ಕಾರಣ.
ಈಗ ನಾನು ಒಂದ್ ಕೆಲ್ಸ ಮಾಡ್ತೀನಿ.
ಯಾಕಂತಂದ್ರೆ ಹಗಲೆಲ್ಲ ಗಲ್ಲ ಕೊಟ್ಲ, ಗಲ್ಲ ಕಡಿಮೆ, ಹಿಂಗಾಗಿ ಹಲ್ಲು ಉದ್ರಿದೆ.
ಅಲ್ಲ ಅಜ್ಜ,
ಯಜ್ಜ, ನಾಚಿಕೆ ಮರ್ಯಾದೆ ಇಲ್ಲ ನಿನಗ?
ಇಲ್ಲ, ನಾಚಿಕದಕ್ಕೇನವ ಎಲ್ಲ ಮಾಡ್ತೀವಂತ ಇದಕ್ಕೆ ಯಾಕೆ ನಾಚಿಕೆ ಪಡ್ಬೇಕು? ಈಗ ನಾವು ಇಲ್ಲ ಅಂದ್ರೆ ನೀವು ಬರ್ತಿದ್ರೇನು ಮತ್ತೆ?
ಇಲ್ಲ, ನಿನ್ ಮ್ಯಾಲ ಹೋಗಿದ್ರೆ ನೀವು ಮ್ಯಾಲ ಬರ್ತಿದ್ದಿಲ್ಲ.
ಕಾಶಮ್ಮ ನಗ್ಬೇಡ
ಮತ್ತೆ ಹಂಗೆ ಯವ್ವ, ಎಲ್ಲಾನು ಇಲ್ಲಿ ಅವ, ಎಲ್ಲ ತೊಳ್ಕೊಂಡು
ನಗ್ಬೇಡ.
ಈಗ ಹೋಲ್ ಅಜ್ಜ, ಈಗ ಪಾರು ಕರೀಲೇನ?
ಹೋಗದ. ಇಲ್ಲ ಪಾರು ನನಗೆ ಯಾಕ ಮೋಸ ಮಾಡ್ಯಾಳಕಿ.
ಏ ಮುದ್ಕಿ ಡೋಸಕ್ಕೆ ಬಾ ಹೋಗಿ.
ಸ್ವಲ್ಪ ಮಕಾರ ತೋರಿಸಿದ್ರೆ ಸ್ವಲ್ಪ ಸಮಾಧಾನ ಆಗದು
ಸ್ವಲ್ಪ ಕರೀತೀನಿ ಪಾರು ಬಾರವ.
ಸರೋಜಕ್ಕ, ಸರೋಜಕ್ಕ,
ಬೇಡ ಬೇಡ ಪಾರು
ನಿನಗೆ. ಅಕ್ಕ ಆದ್ರ ಅಲ್ಲ, ನಿನಗೆ ಅಕ್ಕ ಆದ್ರೆ
ಇಬ್ರಾದಾಗ ಯಾರು ಬೇಕು?
ಅಲ್ಲಿ ನಿನ್ಗೆ ಯಾರು ಬೇಕು ಹೇಳು.
ನೀ ನನಗೆ ಸೊಸಿ ಆದಲ್ಲ, ಸಾಕು ಬಿಡು ಯವ್ವ.
ಅಯ್ಯಯ್ಯೋ,
ಇಷ್ಟ ಸಮಾಧಾನ ಮಾಡ್ತೀನಿ, ಇಷ್ಟೇ ಸಮಾಧಾನ ಮಾಡ್ತೀನಿ.
ಕೂಲ್ ಅಜ್ಜ, ಕೂಲ್ ಕೂಲ್ ಅಜ್ಜ, ಕೂಲ್.
ಎಲ್ಲಿ ಬೆಳ್ಳಿ ನಿನ್ನ ಸರೋಜಕ್ಕ ಬಂದಂಗ ಆತು ಸಾಕ್.
ಈಗ ಹೋಲ್ ಬಿಡಿ ಅಜ್ಜ, ಮೊಮ್ಮಗ
ಸ್ವಲ್ಪ ಮುಟ್ಟಿಸ್ಕ.
ಮುಟ್ಟಿಸ್ಬಾರಪ್ಪ ಯಪ್ಪ, ನನ್ ಗಂಡ ಅದಾನಲ್ಲೇ.
ಅಲ್ಲ ಮುಟ್ಟಿ, ಅಯ್ಯ ಮುಟ್ಸಿದ್ರೆ ಏನ್ ಹಂಗ ಮೂ ಇದು
ಸುಮ್
ಹೋಲ್.
ಹಾಕೇನು?
ಅಯ್ಯ ಅಕ್ಕ ರೀ,
ನಿಂತಿರಲ್ರಿ.
ಇರ್ಲಿ ಬಾ, ಏನಾಗಲ್ಲ.
ಹಿಡ್ಕೊಂತೀವಿ.
ಅವನು ನಮ್ಮ ಹುಡುಗನೇ, ಮೊಮ್ಮಗ ಅವನು. ನೀನು ಬಾ ಸ್ವಲ್ಪ ಹೊತ್ತು. ಇಲ್ಲ ಬಾ, ಇಲ್ಲ ಬಾ,
ಇರ್ಲಿ ಅಜ್ಜ, ಇರ್ಲಿ, ಕೈ ಇಲ್ಲಿ ಹಿಡ್ಕ, ಹಿಂಗ್ ಕಡ್ಕ ಅಜ್ಜ.
ನಂದು ಆಶೀರ್ವಾದ ಅವನಿಗೆ ಮಾಡ.
ಇಲ್ಲ. ಈ ಕೈ ಹಿಂಗ್ ಕಟ್ಟಕ್ ಬರಲ್ಲಪ್ಪ, ಸ್ವಲ್ಪ ಕೈ ಚಾಚ್ಬೇಕಂತ ಹೇಳ್ಯಾರ ಡಾಕ್ಟರ್.
ಬ್ಯಾಡ ಬ್ಯಾಡ, ಈ ಕಡೆ
ಚಾಚ ಚಾಚ.
ಇಲ್ಲ
ಕುಂತೀವಿ ಈಗ ಚಾಚು.
ಇಲ್ಲ, ಈ ಕೈ ಹಿಂಗ್ ಚಾಚಕ್ ಹೇಳ್ಯಾರ.
ಬ್ಯಾಡ, ಕೈ ಮುರ್ಕೊಂಡ್ ಹೋಗತ್ತಿ.
ಇಲ್ಲಪ್ಪ, ಈ ಕೈ ಚಾಚಕ್ ಹೇಳ್ಯಾರ, ಈ ಕೈ ಹಿಂಗ ಅನ್ನ
ಹ್ಞೂ, ಚಾಚ ಪಟ ಚಾಚ.
ಒಂದ್ ಕೆಲ್ಸ ಮಾಡಿ, ಎರಡು ಕೈ ಹಿಂಗ್ ಹಿಡ್ಕ ಹಿಂಗ್ ಕುಂತು ಬಿಡು.
ಇಲ್ಲಪ್ಪಾಜಿ, ಹಂಗೆಲ್ಲ ಆಗಲ್ಲ.
ಈಗ ನಿಮ್ ಡವ್, ಈಗ ನಿಮ್ ಡವ್
ನೋಡವ, ನಾನ್ ಹೇಳ್ತೀನಿ ಕೇಳು.
ಈಗ ನಿನ್ ಡೌ ನಿಂಗೆ ಒಪ್ಸಿದ್ರೆ ನೀ ನಮ್ಮ ಮನೆ ಬಿಟ್ಟು ಹೋಗಿಲ್ಲ.
ಕರಿತೀನಿ ಸುಮ್ಮನೆ.
ಇಲ್ಲ, ನಿಮ್ ಮನ್ಯಾಗ ನಾನೇನು ಉಣ್ಣಾಕ್ ಬಂದಿಲ್ಲ, ತಿನ್ನಕ್ ಬಂದಿಲ್ಲ, ಅದು ಕೊಡಿ.
ಇಲ್ಲ, ಒಂದ್ ತುತ್ತು ಹಾಕಂದನ ಅಣ್ಣನ.
ಯಾಕೆ ಹಂಗ್ ಮಾಡ್ತಿ? ಅಲ್ಲ, ಯಾಕೆ ಹಂಗ್ ಮಾಡ್ತಿ? ನಾನು ಕಂಡ್ರೆ ನಿನಗೆ ಹೆಂಗ್ ಏನ್ ಅನ್ಸದ್ ಹೇಳು.
ಎಷ್ಟು ವಯ ಎಷ್ಟು ವಯಸ್ಸಾಗೈತಿ, ಇನ್ನೂ ಎಷ್ಟೇ ಐತಲ್ಲ ಈ ಅಜ್ಜ ನಂದು.
ನಾನಿಲ್ಲ ಅಲ್ಲ, ಇಷ್ಟು ಇಷ್ಟು ವಯಸ್ಸಾದ ಮೇಲೆ ನನಗೆ ಯಾಕೆ ಚಪ್ಪಲ ಬಂದದಂದ್ರೆ ನನ್ನ ಸ್ಟೋರಿ ಹೇಳ್ತೀನಿ ಕೇಳು.
ಅಜ್ಜ.
ಸುಮ್ನೆ ಸುಮ್ನೆ ಸಪೋರ್ಟಿಗಿರೋ ನೀನು.
ಅಜ್ಜ ಬೇಡ, ಕೈ ಮುಟ್ಟಬೇಡ ಅಜ್ಜ.
ಆಗ ನೀನು ಹೌದಿಲ್ಲ, ನೀನ್ ಕೈಯಲ್ಲಿ ಹಿಡ್ಕೊಳ್ಳಿಲ್ಲ ಹುಡುಗ. ಇಲ್ಲಿ ಕೇಳಿಲ್ಲ ಹೇಳ್ತೀನಿ.
ಆ ಕಡೆ ಬ್ಯಾಡ ಬ್ಯಾಡ ಅಜ್ಜ, ಬ್ಯಾಡ.
ಅಲ್ಲ, ಇಲ್ಲಿ ಕೇಳಿಲ್ಲ. ಅಲ್ಲ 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 ಅಲ್ಲ, ನಾನು ನಾನು ಸ್ಟೋರಿ ಹೇಳ್ತೀನಿ ಕೇಳು. ನಾನು ಸಣ್ಣವಿದ್ದೆ, ಆಕಿ ಸ್ಕೂಲಿಗೆ ಬಂದಿದ್ಲ.
ಆ ಆ, ನೀನ್ ಹಂಗ ಮುಂದಕ್ ಮುಂದಕ್ ಯಾಕೆ ಹೋಕ್ಕಿ?
ಆ ಸ್ಕೂಲ್ ಅಂತೀರಿ, ಈ ಏನ ಅಂತೀರಲ್ಲ ಅದು, ಅಂಗನವಾಡ್ಯಾಗ ಹೋಗಿದ್ವಿ.
ಹಾ,
ಅಂಗನವಾಡ್ಯಾಗ ತಂಬಿಟ್ಟು ಕೊಟ್ರ, ನಾನೊಂದ್ ತಂಬಿಟ್ಟು ಹಿಂಗಿಟ್ಟೆ.
ಬ್ಯಾಡ, ಹಂಗೆಲ್ಲ ಮಾಡ್ಬೇಡ, ಬ್ಯಾಡ.
ಇಲ್ಲ ಇಲ್ಲ, ಹಿಂಗಿಟ್ಟೆ.
ನಿಮ್ಮ ಹುಡುಗಿ ಕರಿತೀನಿ, ಅಕ್ಕಿ ಕರೀಲೇನು ಮತ್ತ?
ಅಕ್ಕಿ ಒಂದ್ ತಂಬಿಟ್ಟು ಹಿಂಗಿಟ್ಲ. ಅಲ್ಲ, ಯಾರನ್ನಾರ ಕರಿ, ಅದ್ರಾಗ ನಾನ್ ಸುಳ್ಳು ಹೇಳೋ ಮಗನ ಅಲ್ಲ.
ಅಕ್ಕ ಕುಂದ್ರ ಬಾ, ಇಲ್ಲ ಸ್ವಲ್ಪ ಮಾತಾಡ್ಬೇಕ್ ಬಾ.
ಅಲ್ಲ ತಡಿ, ಒಂದ್ ಒಂದ್ ನಿಮಿಷ, ಸ್ವಲ್ಪ ಕತ್ತಿ ಬಿಗಿ ಮಾಡ್ಕಂತೀನಿ.
ಹಗ್ಗ ತಂಬರ, ಹಗ್ಗ ಹಗ್ಗ
ಒಂದ್ ನಿಮಿಷ, ಸ್ವಲ್ಪ ಕತ್ತಿ ಬಿಗಿ ಮಾಡ್ಕಂತೀನಿ. ಇದು ಯಾಕ?
ಅಜ್ಜ, ನನ್ ಮಗನ್ ಬೈಯಾಕತ್ತಲ್ಪ, ಇಲ್ಲಿ ನಡಿ ಸಾಕು. ತಗ ನೀ ಒಂದ್ ಕೋಲ್ ತಗ ಅಜ್ಜಿಗೆ.
ಏ ಅಜ್ಜ, ನಮ್ಮ ಮನಿ ಬರಬಿಟ್ಟಿ ಕಂಡ್ರ ಮನಿ ಬಂದ್ರೆ ಗೊತ್ತಾಗಲ್ಲ ನಿನಗೆ.
ಯೋ ಯಪ್ಪ, ಕರ್ಕೊಂಡ್ ಹೋಗಪ್ಪ.
ಓ, ನನ್ನ ಮೊಮ್ಮಗ ಇಲ್ಲಿ ಬಂತು.
ಏ ಬಾ ಬಾ ಹೋಗಂ ಬಾ.
ಕರ್ಕೊಂಡೋಗ್. ಏ, ಅವ್ರು ಅವ್ರು ಹುಡಿಬೇಕಂತ
ಓ
ಏ ಯಾವ ಹುಡುಗಿ ಬೇಕು
ಕರ್ಕೊಂಡೋಗ್.
ಏ, ನನ್ನ ಮಗ ಕುಬೇರ, ಎಲ್ಲಿ ಹೋಗಿದ್ದಲೆ ಇಷ್ಟ ಮಠ?
ನಿನಗೆ? ಹ್ಞೂ ಆತ್ ಬಾ. ಏ ಹೊಲ್ದಾಗ
ನಾನ್ ನಿನ್ನ ನೋಡಿಕೆ ಅವ್ರ ಮನೆಗೆ ಹೋಗಿದ್ನಲ್ಲಲ್ಲಿ ಅಪ್ಪ.
ಕಣ್ ಕಂಡ್ರ ಮನಿ ಬರೀ ಜ್ವಲ್ ಸುಬ್ಸಕ್ ಹೋಗ್ತಿಯಲ್ಲ, ಬಾ ಬಾ ಹೋಗಂ ಬಾ.
ಎಲ್ಲಿ ಅದಳಕಿ ನಿಮ್ಮ ಆಯಿ? ಎಲ್ಲಿ ಅದಳ ಪಾರು?
ಅಲದಳ ಬಾ, ಅಲದಳ ಬಾ, ಅಲದಳ ಬಾ.
ನಂದು ನಂದು ಛತ್ರಿ ಇಲ್ಲೇ ಐತಲಿ.
ಅದ್ ಮುಂಡ ಮಸ್ತ್ ಬಾ ಹೋಗಣ.
ಏ ಛತ್ರಿಲಿ,
ಆ ಛತ್ರಿ ನೀ ಪಾರ ತಗೊಂಡೋಗ್ಯಾಳ ನೋಡ್,
ಏ ಬ್ಯಾಡ ಬಾ,
ಛತ್ರಿ,
ಹೋಗ್.
ಬ್ಯಾಡ ಬೇಡ ಬಾ ಹೋಗಣ.
ಏ ಛತ್ರಿ ಬೇಕಲ್ಲ ನನಗೆ.
ಏ ಬ್ಯಾಡ ಬಾ ಬಾ.
ಇಲ್ಲ, ಛತ್ರಿ ಇಲ್ಲ ಅಂದ್ರೆ ಈ ಬಿತ್ರಿ ಬಿಟ್ಟು ಬರಕ್ಕಾಗಲ್ಲ ನನಗೆ.
ಅಜ್ಜ, ಮುಗೀತ್, ಹನ್ನೆರಡು ಗಂಟೆ ಆತ್.
ನನಗೆ ಛತ್ರಿ ಬೇಕು.
ಯಾರು ಬ್ಯಾಡ, ಅಲ್ಲಿ ಅದೇ ಬೈತದ ಬಾ, ಅದೇ ಬಾ
ಹೌದಾ?
ಓ, ಬಿಟ್ಟು ಬಿಟ್ಟು
ಸರಿ ಬಿಡಂಗ.
ಬಾ.
ಬಿಟ್ಟು ಹೋಗ ಸಾಕು.